ಮಗಳನ್ನ ಬಡದ್ರ ಸುಮ್ಮನೆ ನಿಂತೀನಿ. ಆ ಮಗಳಕಿನ ಸೊಸಿನ ಹೆಚ್ಚಾದ್ಲ ನಿಮಗ? ಯಪ್ಪ, ಮಗಳಿಗೆ ಬಡದ್ರೂ ಸುಮ್ಮನೆ ಅದಿ ನೀನು.
ಏನ್ ಚಲೋ ಕೆಲಸ ಮಾಡಿರಿ ಇಬ್ರು ತಾಯಿ ಮಗಳು, ಗನಂದಾರಿ ಕೆಲಸ ಮಾಡಿರಿ ಅಂತೇಳಿ ನಿಮ್ಮಿಬ್ರು ಬಿಡಿಸ್ಕೊಳಕ್ ಬರ್ತೇನೆ ನಾನು. ಇನ್ನೊಂದ್ ಎರಡು ಕಟಿ ನಿಲ್ಲವ ಇವ್ರನ್ನ. ಒಂದ್ ಹೆಣ್ಣಾಗಿ ಹೆಣ್ಣಿನ ಬಗ್ಗೆ ಇಟ್ಟು ಕೀಳಾಗಿ ಮಾತಾಡ್ತಿರಲ್ಲ, ನಾಚಿ ಬರಂಗಿಲ್ಲ ನಿಮಗ? ಆ ಹುಡುಗಿ ಏನ್ ಮಾಡೈತಿ ನಿಮಗ? ಆ ನಿಮ್ದು ಏನ್ ಕಸ್ಕೊಂಡೈತಿ ಆ ಹುಡುಗಿ? ನೀವು ಆಕಿಗೆ ಕೆಲಸ ಹಚ್ಚಿದ್ರಿ, ಪಾಪ ತನ್ನ ಪಾಡಿ ತಾ ಕೆಲಸ ಮಾಡ್ಕೊಂಡು ನೀವು ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಇತ್ತ ಆ ಹುಡುಗಿ. ಆದ್ರೂ ಆ ಹುಡುಗಿ ಮ್ಯಾಕ್ ಕತ್ತಿ ಮಿಸಿತೀರಿ ಯಾಕ? ಏನ್ ಮಾಡ್ಯಾಳ ಆಕಿ?
ಮಳ್ಳಿ ಅದಾಳ, ನಿಮ್ಗೆ ಗೊತ್ತಾಗಂಗಿಲ್ರಿ. ಹಗ್ರ ಮಳ್ಳಿ ಇಲ್ಲಿಕಿ. ಅದು ಏನು ಮಾಡ್ತಾನ ಮಾಡಿ ಅನ್ನೋದರ ಹೇಳ್ಬೇಕಾ? ನನ್ನ ಮಗನ ಬುಟ್ಟಿ ಹಾಕೊಂಡಾಳ ಆಕಿ. ಅಯ್ಯೋ, ನಾ ಏನ್ ತಪ್ಪು ಮಾಡೀನಿ ಅಂತ ನಾನು ಹೋದ್ರು ನೀವು.
ತಾಯಿ ಮಗಳು ಇಲ್ಲಿ ಇರುವಂಗಿಲ್ಲ. ನಡ್ರಿ, ಗಂಟು ಕಟ್ಕೊಂಡ್ ನಡ್ರಿ, ಅಲ್ಲಿ ಎಲ್ಲಾರ ಹೋಗಿ ತಿರ್ಕೊಂತೀರಿ. ಇಲ್ಲಿ ಒಂದ್ ನಿಮಿಷ ಇರುವಂಗಿಲ್ಲ. ನಾಟಕ ಬಿಸಿರಿ ನಾಟಕನ.
ಈ ಸಮಾಧಾನ ಆತನವ ನಿನಗ?
ಇನ್ನೊಂದು ಮಾತು ಮಾತಾಡಿದೆ ಅಂದ್ರೆ ಉಸಿರು ನಿಂದ್ರಿಸ್ಬಿಡ್ತೀನಿ. ಏನೇನ್ ನಾಟಕ, ಏನೇನ್ ಕತಿ ಇಬ್ರು ತಾಯಿ ಮಗಳದು. ನಾನು ನೋಡಿದೆ ನೋಡಿದೆ, ಹಿಂದೆ ಸುಧಾರಿಸ್ತಾಳ ನಾ ಸುಧಾರಿಸ್ತಾಳ ಅಂತಂದ್ರ ಇಂಥ ಕೀಳು ಮಟ್ಟಕ್ಕೆ ಇಳಿತಾಳ ಅಂತೇಳಿ ಅಂತ ಅನ್ಕೊಂಡಿದ್ದಿಲ್ಲ. ಸುಧಾರ್ಸು ಹೆಣ್ಣ ಅಲ್ಲಿ ನೀನು.
ಅಲ್ಲೈತಿ, ನನ್ನ ಗಂಡನು ಚಲೋ ಇದ್ದ, ನನ್ನ ಅರ್ಥ ಮಾಡ್ಕೊಂಡಿದ್ದ, ನನ್ನ ಬಾಳೆ ಬಚ್ಚೆ ಆತ. ಇಲ್ಲ ಅಂದ್ರೆ ನನ್ನ ಪರಿಸ್ಥಿತಿ ಏನೈತಿ? ನಿಮ್ಮ ಹೊಟ್ಟೆ ಕಿಚ್ಚಿಗೆ, ನಿಮ್ಮ ದ್ವೇಷಕ್ಕ ನನ್ನ ಬಾಳೆ ಹಾಳಾಕಿತ್ತಲ್ಲ ಎತ್ತಿ.
ಇವಕ್ಕೆಲ್ಲ ಅದು ಎಲ್ಲ ಅರಿವು ಐತಿ ಇವಕ್ಕ. ಇವಕ್ಕೇನೇನು ಅರಿವು ಇಲ್ಲ ಇವಕ್ಕ. ಮೊದ್ಲಕ್ಕ ಜಾಗ ಬಿಟ್ಟು ನಡ್ರಿ ನಡ್ರಿ, ತೊಲಗ್ರಿ. ಹೊರಗೆ ಹೋಗಿ ದುಡಿಯೋದು ಗೊತ್ತಿಲ್ಲ, ಮನ್ಯಾಗ ತಂದು ಹಾಕಿದ್ದನ್ನ ತಿಂದು ಇವ್ರಿಗೆ ಸೊಕ್ಕ ಬಂದತ್ ನಿಲ್ಲವ. ಬ್ಯಾಡ ಇವ್ರು ಇಲ್ಲಿರೋದು ಬ್ಯಾಡ ಪಾಂಡೆ. ಹಾ ನಡಿ, ಇನ್ನು ಹಣ್ರಿ ಗಂಟು ಕಟ್ರಿ.
ನಾ ಏನ್ ಮನ್ಯಾಗ ಅದೇನ? ನಾನು ಇಲ್ಲೇ ಗುಡಿಸ್ಲ ಹಾಕೊಂಡದೀನಿ, ನಾ ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಇರ್ತೀನಿ.
ಇದು ನನ್ನ ಮನಿ. ಹಾ ಇಲ್ಲಿ ನಮ್ಮ ಮನಿ ಮುಂದೆ ನೀ ಗುಡ್ಸ್ಲ ಹಾಕಕ್ ಹೋಗ್ಬೇಡ. ಅಲ್ಲಿ ಎಲ್ಲಾರ ಹಾಕೊಂಡು ಅಲ್ಲಿ ಹಾಳು ಬಾಯಿ ಬೀಳು ಹೋರಿ. ನಿಂತ್ರಿ ಅಂದ್ರೆ ಮತ್ತ ಇನ್ನೊಂದು ನಾಲ್ಕು ಅಂತೀನಿ. ಹಾ ನಡಿಬೇಕ. ಗಂಡನ್ ಕೂಡ ಚಂದಾಗ ಸಂಸಾರ ಮಾಡೋದು ಬಿಟ್ಟು ತವ್ರ ಮನಿಗೆ ಬಂದು ಬರೇ ಕಿತಿಬಿ ಎಬ್ಸ್ಕೊಂತ ಕುಂತು ಬಿಡುದು. ಗಂಡನ ಮನ್ಯಾಗ ಬಾಳೆ ಮಾಡವ, ಇಲ್ಲಿ ತವ್ರ ಮನಿಗೆ ಬಂದು ಇಂಥ ಕಿತಿಬಿ ಮಾಡೋದು ಎದಕ್ಕೆ ಬೇಕು ನಿನಗೆ ಸಕ್ಕುಬಾಯಿ? ನೋಡಿಲ್ಲ, ಇನ್ನೊಮ್ಮೆ ನಮ್ಮ ಮನೆಗೆ ನೀ ಕಾಲಿಡುವಂಗಿಲ್ಲ. ನೀನು ನಿಮ್ಮ ಗಂಟು ಕಟ್ರಿ. ನಿಮ್ಗ ನಾಚಿಕೆ, ಚರ್ಮ, ಮಾನ, ಮರ್ಯಾದೆ ಏನಿಲ್ಲ ತಾಯಿ ಮಕ್ಕಳಿಗೆ.
ಯಪ್ಪ.
ಅಪ್ಪ ಅಂತ ಅಪ್ಪ ಅಂತೇಳಿ ನಾನು ಕರಿಯಕ್ಕೆ ಹೋಗ್ಬೇಡ. ನನ್ನ ಮಗಳಾಗಿದ್ದೆ ಅಂದ್ರೆ ಇಂಥ ಕೆಟ್ಟ ಕೃತ್ಯ ನೀ ಮಾಡ್ತಿದ್ದಿಲ್ಲ. ಒಂದು ಹೆಣ್ಣಿನ ಬಾಳೆ ಹಾಳು ಮಾಡಕೊಂತಿದ್ದಲ್ವ? ನಿಮ್ಮ ಅವ್ಗಂಕರು ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲ ಸಕ್ಕುಬಾಯಿ. ನನ್ನ ಕಣ್ಣು ಮುಂದೆ ನಿಂತ್ರಿ ಅಂದ್ರ ಕುಡ್ಗೋಲ್ ತೊಗೊಂಡ್ ಕಡದ್ ಬಿಡ್ತೀನಿ ನಿಮ್ಮಿಬ್ರು. ನಡ್ರಿ ಇನ್ನ. ಇನ್ನೆಮ್ಮೆ ಈ ಊರಿಗೆ ಕಾಲು ಇಡ್ಸಿದ್ರೆ ಕೇಳಲಿ ನಿನ್ನ. ಇಲ್ಲಿ ಇರನ ತವ್ರ ಮನೆಗೆ ಹೋಗ್ಬೇಕು, ಅವ್ರನ್ನ ಮಾತಾಡ್ಸ್ಬೇಕು, ಇವ್ರನ್ನ ಮಾತಾಡ್ಸ್ಬೇಕಂತ ಬಕ್ಕಿ ಹೋಗಿ ಮರ್ಯಾದೆ ಕಳ್ಕೊಂಬರ್ತೀನಿ. ಇನ್ನೆ ಈ ಊರಿಗೆ ಹೆಜ್ಜೆ ಇಡ್ಸಂಗಿಲ್ಲ ನಿನ್ನ.
ಏ ರಂಗ, ಹಂಗೆಲ್ಲ ಅನ್ನಬಾರ್ದು. ಹಾಂ, ತಾಯಿ ಮಕ್ಕಳ ಸಂಬಂಧನ ದೂರ ಮಾಡೋಕ್ಕಾಗತ್ತನಪ್ಪ?
ಮತ್ತೆ ಇನ್ನೇನ್ ಮಾಡ್ರಿ ಅಮ್ಮರ, ಮನಿ ಮುಟ್ಟ ಹೋಗ್ಯಾಳ್ರಿ ನನ್ನ ಹೆಂಡತಿ, ಹಿಂಗಾರಿ ಅವಮಾನ ಮಾಡಿ ಕಳ್ಸೋದು. ಏನ್ ತಪ್ಪು ಮಾಡ್ಯಾಳ್ರಿ ನಮ್ಮ ರೇಣಿ?
ನಿನ್ನ ಸಿಟ್ಟುನು ನ್ಯಾಯವಾದಿದ್ದ. ಹಾಂ, ನಿನಗೆ ಹೆಂಡತಿಗೆ ಅವಮಾನ ಆತಂತೇಳಿ ನಿನ್ನ ಮನಸ್ಸಿಗೂ ನೋವಾಗೈತಿ, ಇಲ್ಲಂತ ಅನ್ನಂಗಿಲ್ಲ.
ನಮ್ಮ ರೇಣಿ ಅವ್ರ ಅವ್ವ ಒಂದು ಮಾತು ಅನ್ನಂಗಿಲ್ರಿ, ಮಗಗೆ ಅನ್ಸಿ ಸಾಯ್ತಾಳ. ಎಂತದ್ರಿ ಅಮ್ಮರಿದು, ಮಗಳಿಗೆ ಅಷ್ಟು ಅವಮಾನ ಮಾಡಕತ್ರ ಸುಮ್ಮನೆ ಇರೋದು ಹೆಂಗಂತ. ಈಕಿ ಮ್ಯಾಗ ಏನ್ ಜೀವದಾಳ್ರಿ, ಇಷ್ಟು ವರ್ಷ ಆತು ಚಂದಾಗ ಮಾತಾಡ್ಸಿನೂ ಮಾತಾಡ್ಸಿಲ್ಲ.
ಹಂಗನ್ನಕ್ಕೆ ಹೋಗ್ಬೇಡ ರಂಗ, ಎಟ್ಟ ಮಾಡಿದ್ರು ತಾಯಿ ಕಳ್ಳು. ತಾಯಿ ಅದಕ್ಕೆ ಎಟ್ಟ ಸಿಟ್ಟು ಮಾಡ್ಕೊಂಡ್ರು ಮಗಳ ಮ್ಯಾಗ ಮಮ್ಕಾರ ಕಡಿಮೆ ಆಗುತ್ತನ. ಆದ್ರ ಇವ್ರು ಅವು ಮಾಡಿದ್ನು ತಪ್ಪ. ಈಗನೂ ಮಗಗ ಬುದ್ಧಿ ಕಲಿಸ್ಬೇಕಿತ್ತು. ಇಲ್ಲ, ಇವತ್ತ ಪಾಠ ಕಲ್ಸಬೇಕು ಆ ರೇಣವರ ಅನ್ನಗ ನನ್ನ ನೀತಿಗೆ. ಇಲ್ಲ ಅಂದ್ರೆ ಹಂಗ ಬಿಟ್ರ ಊರನ್ನರೆಲ್ಲರೂ ನೋಡಿ ಮತ್ತ ಹೆಣ್ಮಕ್ಳಿಗೆಲ್ಲ ಹಿಂಗ ಮಾಡ್ಯಾರ. ತಡಿ ಏ ಸೀನಾ ಬಾ ಇಲ್ಲೇ.
ಹೇಳ್ರಿ ಅವರ.
ರೇಣವರ ಅಣ್ಣ ನನ್ನ ಹೆಂಡತಿನ ಕರ್ಕೊಂಬ, ನಿಂದ್ರ ಬೇಡ ಅಂತ ಹೇಳು. ಈ ಸದ್ಯಕ್ಕೆ ಬರ್ಬೇಕು, ರುದ್ರಗಳು ಶನಿಯಾರ ಹೇಳಿ ಕಳ್ಸ್ಯಾರ ಅಂತ ಹೇಳು.
ಆಯ್ತು ರೀ ಗೌಡ್ಶನ್ಯಾರ.
ಪ್ರೀತಿ ಹೇಳಿ ಕೇಳಿ ಬರಬಾರ್ದ್ರಿ. ಅವರಿಗೆ ಒಳಗ ನನ್ನ ಮ್ಯಾಗ ಪ್ರೀತಿನೇ ಇಲ್ಲ. ಅವ್ರಿಗೆ ಏಟು ಬುದ್ಧಿ ಹೇಳಿದ್ರ ಏನು ಬಿಡ್ರಿ ಅಮ್ಮಾರ.
ನಿಂಗೆ ಗೊತ್ತಾಗಂಗಿಲ್ಲ, ಸುಮ್ಮನೆ ಇರು. ಇದ ಚಾಳಿ ಕಡಿತಾನಂತ. ನಿಮ್ಮ ತಂಗಿ ಲಗ್ನ ಮಾಡಿ ಹೋಗೋದಿಂದನು ಆ ಮುದುಕಿ ನಿನ್ನ ಮನ್ಯಾಗ ಇಟ್ಕೊಂತಾರಂತ ಮಾಡಿ ಅನ್ನ ನಿಮ್ಮವನ್ನ ರೇಣವ ಅದನ್ನು ಮನೆ ಬಿಟ್ಟು ಹೊರಗೆ ಹಾಕ್ತಾರ. ಮಲ್ಲಿಕ್ ನಿಮ್ಮವನ ಶಾನ್ಯಾಕಿಲ್ಲ, ಇರತನ ಎಲ್ಲ ಮಗನ ಕೈಯಾಗ ಕೊಟ್ಲು. ಮಗ ಈಗ ನೋಡು ಒಟ್ರು ಮ್ಯಾಗ ದಬ್ಬಾಳಿಕೆ ಮಾಡ್ಕೊಂತ ಅಡ್ಡಾಡಕತ್ತಾನ. ಸಸಿ ಇನ್ನ ಎಲ್ಲಿಡ್ಬೇಕು ಅಲ್ಲಿ ಇಟ್ಟಿದ್ರ ಆಕಿನೂ ಹತ್ತೆ ಮುದುಡ್ಕೊಂಡು ಕುಂದಿರ್ತಿದ್ಲು. ಅತಿಯಾಗಿ ಯಾವುದು ಮಾಡಬಾರ್ದು, ಎಲ್ಲದಕ್ಕೂ ಒಂದು ಲೆಕ್ಕಾಚಾರ ಅಂತ ಐತಿ. ಸಸಿನ ಎಲ್ಲಿಡ್ಬೇಕು ಅಲ್ಲೇ ಇಡ್ಬೇಕು, ಮಗನ ಎಲ್ಲಿಡ್ಬೇಕು ಅಲ್ಲೇ ಇಡ್ಬೇಕು, ಹೆಣ್ಮಕ್ಳನ್ನ ಎಲ್ಲಿಡ್ಬೇಕು ಅಲ್ಲೇ ಇಡ್ಬೇಕು. ಮೊದ್ಲಕ್ಕೆ ಈ ಮುದುಕಿಗೆ ಬುದ್ಧಿಲ್ಲ. ನಮ್ರೇನೋ ಮಾತುಕೊಂತ ಹೋತವ. ನನ್ನ ಮಗಳಿಗೆ ಒಂದು ಕಪ್ ಚಹಾ ಮಾಡಿಕೊಡು ಸಾಕನು, ನನಗೆ ಈ ಮನೆಯ ಸ್ವತಂತ್ರ ಇಲ್ಲಾರ್ದಂಗಾಗೈತಿ. ನನ್ನ ಮಗಳು ಪಾಪ ಎಷ್ಟು ನೊಂದ್ಕೊಂತ ಏನ. ಯಾ ತಾಯಿಗೂ ಇಷ್ಟು ಕಷ್ಟ ಬರೋದು ಬೇಡಪ್ಪ ತಂದೆ. ಈ ಮಗಳನ್ನ ಲಗ್ನ ಮಾಡಿಕೊಟ್ಟಿಂದ ಕಣ್ಣು ಮುಚ್ಚೋಂಗ್ ಮಾಡ್ಬಿಡಪ್ಪ ದೇವ್ರ.
ಯವ್ವ ಯವ್ವ.
ರಾಮಕ್ಕ, ಯಾರು ಏನಾರ ಅಂದ್ರನ? ಇಷ್ಟಕ್ಕೆ ಸಿಟ್ಟಿಗಿದ್ಯವ? ಹೋಗ್ಯಾಕ ಹೋದಲ್ಲಿ ಏನಾರ ಅಂದ್ರನ?
ಇಲ್ಲ, ರೇಣುಕ್ ಮನಿ ಬಂದಿದ್ಲಂತ.
ಹ್ಞೂ ಹೌದು, ಬಂದಿದ್ಲವ.
ಪಾಪ ಆಕಿನೇನ ಬೈದ್ ಕಳ್ಸಿದ್ರಂತ. ಅಲ್ಲನ ನನಗ ಮಗ್ಳ ಮನಿ ಶ್ಯಾಮ್ಲಾ ಕೇಳಿದ್ಲು. ಅಲ್ ಬೇಯವ, ಅಕ್ಕ ಬಹಳ ದಿನದ ಮ್ಯಾಗ ನಮ್ಮ ಮನಿ ಬಂದಿದ್ಲು. ಅಕ್ಕಗ ಹಂಗ ಮಾತಾಡ್ ಕಳ್ಸುದು, ನೀನ್ ಸುಮ್ನೆ ಇದ್ದಂತ ನಿನಗೂ ಗೊತ್ತಾಗಂಗಿಲ್ಲನ? ಆ ಅಕ್ಕಗ ಅಷ್ಟೆಲ್ಲ ಅನ್ನಕತ್ರನು ಗಪ್ನ ಇದ್ದೆ ನೀನು.
ಯವ್ವ ಸುಮ್ಮನೆ ಇರ ಯವ್ವ. ನಿಮ್ಮ ಅಣ್ಣದನ ಮತ್ತೇನ್ ಕಿನ್ನರ ಅಂದನ್, ಸುಮ್ಮಿರ ನನ್ನ ಮಗಳ.
ಯಾಕೆ ಸುಮ್ಮಿರ್ಬೇಕು? ನಮ್ಮ ರೇಣಕ್ ಏನ್ ತಪ್ಪು ಮಾಡ್ಯಾಳ? ಮನಿ ಮುಟ್ಟ ಬಂದಾಕಿ ಹಂಗತಿ ಅಂತ ಕಳಿಸ್ತಾರನ? ಈಗ ವೈನಿಗೆ ಅವ್ರ ತವ್ರ ಮನಿಗೆ ಹೋದಾಗ ಅವ್ರ ತನ್ನ ಅಂತಂಬ್ರ ಹಂಗತಿ ಮಾಡಿದ್ರೆ ಸುಮ್ಮಿರ್ತಾಳ ವೈನಿ?
ಯವ್ವ ನನ್ನ ಮಗಳ, ನಿನ್ನ ಕಾಲು ಮುಗಿತೀನಿ, ಸುಮ್ಮನೆ ಇರ ಯವ್ವ.
ನೀನ್ ತಾಯಾಗಿ ಒಂದ್ ಮಾತು ಅನ್ಬೇಕಿಲ್ಲ ಅನ್ನಗ. ಆಕೆನ ಹೊಳ ಮಾಡ ಬರ್ತಿದ್ಲನ? ನಿಮ್ಮನ್ನ ಏನಾರ ಕೇಳಿದ್ಲನ ರೇಣಕ್ಕ?
ಯವ್ವ, ನಿನ್ ಸಂಬಂಧ ಬಾಯಿ ಮುಚ್ಕೊಂಡದಿನ್ ನಾನು. ನಿನ್ನೊಬ್ಬಕಿನ ಒಂದು ಮೆಟ್ಟಿಗೆ ಹಚ್ಬೇಕಾಗೈತಿ. ಈಗ ಬಾಯಿ ಮಾಡಿದೆ ಅಂದ್ರ ನಮ್ಮಿಬ್ರು ನಿಮ್ಮ ಅಣ್ಣ ಮನಿ ಬಿಟ್ಟು ಹೊರಗೆ ಹಾಕನ, ನಮ್ಮಿಬ್ರು ಪರಿಸ್ಥಿತಿ ಹಂಗ.
ಇದೇನ ತಾ ಕಟ್ಸಿದ್ ಮನಿ ಅಲ್ಲಿದ? ನಮ್ಮಪ್ಪ ಕಟ್ಸಿದ್ ಮನಿ, ನಮ್ಮ ಅಪ್ಪಂದ ಆಸ್ತಿ. ಏನ್ ಇವ ದುಡ್ದು ಗಳಿಸಿದ್ದಾನ? ಹಂಗ್ಯಾಕೆ ಹೆದರ್ಬೇಕು?
ಯವ್ವ, ನಿನ್ನ ಕಾಲ್ ಹಿಡ್ಕೊಂತೀನೋ, ಸುಮ್ಮನೆ ಇರು. ಏನು ಮಿಸ್ಕಾಕ್ ಹೋಗ್ಬೇಡ ನನ್ನ ಮಗಳ. ನಿಂದು ಒಬ್ಬಕಿದ ಮೆಟ್ಟಿಗೆ ಹಚ್ಚ ಅಂದ್ರೆ ಮುಗಿದು ಹೋತು.
ಬರೇ ನೀ ಈಟ ಹೇಳ್ಕೊಂತ ಹೋಗು. ಮುಂದನ ನಂದು ಲಗ್ನ ಆಗಿಂದ ನಾನು ಈ ಮನಿ ಬರ್ತೀನಿ ಗಂಡನ್ ಕರ್ಕೊಂಡು. ಅವಾಗ ವೈನಿ ಹಿಂಗ ಅಂದ್ ಕಳಿಸ್ತಾಳ. ನನಗೂ ಏನೋ ಅಕ್ಕಗ ಆತಲ್ಲ ಮರ್ಯಾದೆ ಕೊಟ್ರಲ್ಲ ಅಷ್ಟ್ರು. ಆಕಿನ ಬೇಗ ಮನಿ ಬಿಟ್ಟು ಹೊರಗೆ ಹಾಕಿದ್ರಲ್ಲ, ನಾನು ಹಂಗ ಹಾಕಿರ್ ನೀವು. ನೀನು ಬೇಕಾ ತಗೊಂತ ಕುಂತ ಬಿಡು, ಏನು ಅನ್ನಕ್ ಹೋಗ್ಬೇಡ.
ಯವ್ವ, ನಿನ್ನ ಕಾಲ್ ಹಿಡ್ಕೊಂತೀನಿ, ಸುಮ್ಮನಿರು ಯವ್ವ. ನಿಮ್ಮ ಮೊಯ್ನಿ ಕೇಳಿಸ್ಕೊಂಡ್ರೆ ಮತ್ತೆ ಒದ್ರಾಡ್ತಾರ.
ಏನ ಬಾಳ ಹಾರಾಡಕತ್ತಿದ್ದಲ್ಲ ಅವ. ಏಕದೊಂಕ ದೊಡ್ಡಕ್ಕೆದನ.
ಯವ್ವ ಮಗಳ, ಸುಮ್ಮನೆ ಇರು.
ಎಲ್ಲಿ ಮಟ್ಟ ಸುಮ್ಮಿರುದು? ಹಿಂಗ ಅನ್ಸ್ಕೊಂತ ಕುಂತಲ್ಲ ಇವ್ರಿಟ್ಟು ಮಾತಾಡಕತ್ತಾರ. ನಮ್ಮ ಅಕ್ಕ ಮನಿ ಬಂದು ನಿಮ್ಮನ್ನ ಏನಾರ ಕೇಳಿದ್ಲನ? ಮನಿ ಮುಟ್ಟ ಬಂದಾಕಿನ ಅವಮಾನ ಮಾಡಿ ಕಳ್ಸಿದ್ರಿ ವೈನಿ ನೀವು. ಈಗ ನೀವು ತವ್ರ ಮನಿ ಹೋಗ್ತೀರಿ, ನಿಮ್ಗೂ ಅಂತಂಬ್ರ ಅದಾರ. ಹೋದಾಗ ನೀವು ತವ್ರ ಮನಿ ಹೋಗಿರ್ತಿಲ್ಲ, ಆವಾಗ ಅವರು ನಿಮ್ಗೆ ಹಿಂಗ ಮಾಡಿದ್ರೆ ಸುಮ್ಮನಿರ್ತೀರೇನ? ನಾನು ನಿಮ್ಮ ಅಕ್ಕನ ಗತೆ ಓಡ್ ಹೋಗಿ ಲಗ್ನ ಆಗಿಲ್ಲ. ನಮ್ಮ ಅಣ್ಣ ತಮ್ಮರು, ನಮ್ಮ ಅಪ್ಪ ನಮ್ಮವ್ವ ಹೇಳ್ದಲ್ಲೇ ಲಗ್ನ ಆಗಿಲ್ಲ ನಾನು. ನೀವು ಚಂದನ ಸಂಬಂಧ ನಮ್ಮ ಅಕ್ಕ ಹುಡುಕಿದ್ರ ನಮ್ಮ ಅಕ್ಕನೂ ಲಗ್ನ ಹಾಕಿದ್ಲು. ಹುಡುಗನ ಕಡೆದಾರು ರೊಕ್ಕ ಕೊಡ್ತಾರ ಅಂತ ಹೇಳಿ ಅಂದಿದ್ದಕ್ಕ ಆ ಮುದುಕನ ತಂದು ನಮ್ಮ ಅಕ್ಕಗೆ ಗಂಟು ಹಾಕಕತ್ತಿದ್ರಿ ನೀವು. ನಿಮ್ ದುರಾಸೆಗೆ ನಮ್ಮ ಅಕ್ಕ ಯಾಕ ತನ್ನ ಜೀವನ ಹಾ ಮಾಡ್ಕೋಬೇಕು? ಅದಕ್ಕಾಕಿ ಲಗ್ನ ಆಗಿ ಓಡಿ ಹೋಗ್ಯಾಳ. ಯಾಕ ಈ ಮನ್ಯಾಗಿಂದ ಏನಾರ ತಗೊಂಡ್ ಹೋಗ್ಯಾಳ ನಮ್ಮಕ್ಕ?
ಯವ್ವ, ಸುಮ್ಮನೆ ಇರು ತಂಗಿ.
ಮಗಳು ಬರಾನ ಎಲ್ಲಾ ಹೇಳ್ಬಿಟ್ಟಿರಿ, ಈಗ ನೋಡಿದ್ರ ಸುಮ್ಮನೆ ಇರೋ ಅಂತ ಹೇಳಕತ್ತೀರನ? ನಾವು ದುಡಿದು ತಂದು ಹಾಕ್ಲಿಕ್ಕಂದ್ರ ನಿಮ್ ಪರಿಸ್ಥಿತಿ ಏನಿತ್ತು? ಎಷ್ಟ್ ಮಾತಾಡಕತ್ತಾಳ ನೋಡು. ಹೋಗ್ ನಿಮ್ಮ ಅಕ್ಕನ ಕೂಡ ಹೋಗ್ ನೀನು, ನೀನು ನಿಮ್ಮವ್ವ ನೋಡುನು ಒಂದಿನ ನಾರ ಕೂಡ್ ಹಾಕಳನ ಅಂತೇಳಿ ಅಕ್ಕನ ವಹಿಸ್ಕೊಂಡ್ ಬಂದ್ ಬಿಟ್ಲಿಕ್ಕಿ. ನೀವೇನ ಪುಕ್ಸಟ್ಟೆ ಹಾಕಂಗಿಲ್ಲ ಅಲ್ಲ, ನೀವೇನ್ ತವ್ರ ಮನೆ ತಂದಿದ್ದಲ್ಲ, ಇದು ನಮ್ಮ ಅಪ್ಪನ ಆಸ್ತಿ, ನಮ್ಮ ಅಪ್ಪ ಕಟ್ಸಿದ್ ಮನಿ. ಹೌದು, ಈ ಮನಿ ಕೂಳ್ ಹಾಕತ್ತ ಹೊಲ ನಿಮಗ ದುಡ್ದು ಹಾಕತ್ ನೋಡು. ಹೊಲ್ದಾಗ ಮೈ ಬಗ್ಗಿಸ್ ದುಡಿಯವ ನನ್ನ ಗಂಡ, ನಿಮಗ ಮೂರ್ ಹೊತ್ತು ಕೂಳ್ ಹಾಕವ ನನ್ನ ಗಂಡ, ನೆನಪಿರ್ಲಿ. ಬಾಳ ಹಾರಾಡಕತ್ತಿ ಅಂದ್ರ ಮನಿ ಬಿಟ್ಟು ಹೋಗು ನಿಮ್ಮ ಅಕ್ಕನ ಕೂಡ.
ಯವ್ವ, ನನ್ನ ಸೊಸಿ ಆಕಿ ಸಣ್ಣಕಿದ, ಆಕಿಗೆ ಏನು ತಿಳಿಯಂಗಿಲ್ಲ.
ಏನು ತಿಳಿಯಂಗಿಲ್ಲ, ಇಟ್ಟಿಟ್ಟುದ್ದ ಮಾತಾಡಕ್ಕಾದ್ರೆ ಎಲ್ಲ ತಿಳಿತೈತಿ, ನೀವು ನೋಡಿದ್ರೆ ಏನು ತಿಳಿಯಂಗಿಲ್ಲ ಅಂತ ಹೇಳ್ತೀರಿ.
ಏನೋ ಮಳ್ಳು ವಯಸ್ಸು, ಬಿಸಿ ರಕ್ತ ಮಾತಾಡೈತಿ, ನಾ ಎಲ್ಲ ತಿಳಿಸಿ ಹೇಳ್ತೀನಿ, ಸುಮ್ಮಿದ್ದು ಬಿಡ ಸೊಸಿಯ. ಇದನ್ನ ನನ್ನ ಮಗನ ಮುಂದೆ ಏನು ಹೇಳಕ್ ಹೋಗ್ಬೇಡಿವ ಆಕೆ ಅಂದಿದ್ದು.
ಯಾವ ನೀ ಯಾಕೆ ಅನ್ಸ್ತಿ? ಸುಮ್ಮನೆ ಎಲ್ಲಿ ತನ ಅನ್ಕೊಂತ ಕುಂದ್ರದು?
ನಾ ಹೇಳ್ದಷ್ಟು ಕೇಳು, ಸುಮ್ಮನೆ ಇರು ತಂಗಿ.
ಮಾಲವ, ನೀನು ನಿನ್ ಗಂಡ ಬರ್ಬೇಕಂತ ನೋಡು ಗೌಡ್ರ ಮನಿಗೆ. ರುದ್ರಗೌಡ ಶನಿಯರ್ ಹೇಳ್ ಕಳ್ಸ್ಯಾರ ನೋಡು, ನಿಂದ್ರಬಾರ್ದಂತ ಈ ಸದ್ಯಕ್ಕೆ ಬರ್ಬೇಕಂತ.
ಈ ಮುದುಕಿ ಯಾಕೆ ಬಾ ಅಂತ ಕರದ್ಲೇನ? ಎದಕ್ಕಂತ ಅಜ್ಜ?
ಏನಮ್ಮ, ನನಗ ಹೇಳ್ ಕಳ್ಸಿದ್ರು, ನಾನು ನಿನಗೆ ಹೇಳಿದೆ. ನೀನು ನಿನ್ನ ಗಂಡ ಈ ಸದ್ಯಕ್ಕೆ ಬರ್ಬೇಕಂತ ನೋಡು.
ಏನೋ ಮೊಸಲ ತುಡಿಯ ಊರ್ಲಿ ತಡಿ. ಯಾರು ದ್ರವ್ ಗೌಡ್ಸೇನ್ ಏನ್ ಮಾಡ್ತಾಳ, ಗೌಡ ಏನ್ ಮಾಡ್ತಾನ? ಗೌಡ್ರ ಏನ್ ನಮ್ಗೇನ್ ಕೂತಂತ ಹಾಕಾರನ? ಹೋಯ್ಕಿನಿ ಗಂಡನ್ ಕರ್ಕೊಂಡು ಏನ್ ಹಾರಾಡ್ತಾರ ಹಾರಾಡ್ಲಿ. ರೀ ರೀ ಬರೀಲೇ.
ಹಾ, ನಿಮ್ಮದೇ ಮಕ್ಕಳಕ್ಕೂ ಬಿಡಂಗಿಲ್ಲಲ್ಲ, ಯಾಕ ಏನಾತು? ಹೋ,
ಇನ್ನೇನಾಗಂದಿ, ನೀವು ಇಲ್ಲಿ ಹಾಕೊಳ್ಸ್ಕೊಂತ ಕುಂದ್ರಿ. ನಿಮ್ ತಂಗಿ ಊರಾಗೆಲ್ಲ ನಮ್ಮನ್ನ ಹೊತ್ತಾಳ ಮಾಡಕತ್ತಾಳ.
ಯಾತ ಏನು ಏನು ಹೊತ್ತಾಳಿದು?
ರೀ, ಅದ ರೇಣವ ನಿಮ್ ತಂಗಿ ಓಡ್ ಹೋದಾಕಿದಾಳಲ್ಲ, ಆಕಿ ಹೋಗಿ ಗೌಡ್ರ ಮುಂದೆ ಎಲ್ಲ ಹೇಳ್ದಂಗದಳ. ಆಕಿ ಗೌಡ್ಸೇನಿ ನಮ್ಮನ್ನ ಕರಿಯಕ್ಕ ಶಾಣ ರುದ್ರ ಗೌಡ್ಸೇನಿ.
ಏನಂತಾರ ಏನ?
ನೀವ್ಯಾಕೆ ಅಂಜಿಕೆ ಹಾಕಕತ್ತೀರಿ? ನಿಮ್ಗೇನ ಅಂಜಿಕೆ ಬಂದತಿ? ನಡ್ರಿ ಹೋಗುನು, ಹೇಳೋಣ ಅಂತ. ಅವ್ರೇನ್ ಹುಲಿ ಕಟ್ಟ್ಯಾರ, ಸಿಂಹ ಕಟ್ಟ್ಯಾರ? ಹೇಳೋರು ಯಾರು ಬಂದ್ ಸಾಕಂಗಿಲ್ಲ, ನಡ್ರಿ ಹೋಗುನು.
ಯಾಕ ನಾನು ಹಂಗ ನೆನಪಾಗಿ ಹೋಗ್ಬಿಟ್ನಿವ. ಮುಂದಕ್ಕೆ ಹೋಗಿಂದ ನಾ ಗೌಡ್ ಶನಿಯಾರ ಹೇಳಿದ್ ನೆನಪಾತು. ನೀನು ಹಂಗ ಬಾ ಅಂತ ಯಾರು ನೋಡುವ, ನಿಂದ್ರ ಬ್ಯಾಡ್ರಿ, ಲಗುನ ಬರ್ಬೇಕಂತ ನೋಡು. ಅವರು ಏನೋ ಮುಂದ್ ಕೆಲಸ ಐತಂತ, ನಿಮ್ ಕೂಡ ಏನೋ ಮಾತಾಡ್ಬೇಕಂತ, ಲಗುನ ಬರ್ಬೇಕಂತ.
ಆಯ್ತಳಪ್ಪ ತಮ್ಮ, ನಡ್ರಿ ಹೋಗುನು. ಅದ್ ಏನ್ ಹೋಗಿ ಹೇಳೋಣ ಗೌಡ್ಸೇನಿ ಮುಂದೆ. ಆ ಗೌಡ್ಸೇನಿ ಏನ್ ಹಾರಾಡ್ತಾಳ ನೋಡ್ತೀನಿ ನಾನು. ಅಲ್ಲನ, ನಮ್ಮನಿ ಮರ್ಯಾದೆ ತೆಗೆದು ಹೋಗಿ ಈಗ ಮತ್ತೆ ಹೊಳ್ಳ ನಮ್ಗ ಎದುರಾಗಿ ನಿಂತಾವ್. ಅಲ್ಲನ, ನಮ್ಮ ಪಾಡಿಗೆ ನಾವು ಒಂದ್ ರೊಟ್ಟಿ ಸುಟ್ಕೊಂಡ್ ತಿಂದೀವಿ ಅಂದ್ರೂ ಬಿಡವಲ್ಲು, ನಮ್ಮ ಸೆರಗ್ ಬಿಟ್ಟು ಹೋಗವಲ್ಲು.